ನಮಸ್ಕಾರ ಸ್ನೇಹಿತರೆ, ನಮಗೆ ನಿಜವಾದ ಸ್ನೇಹವನ್ನು ನೋಡಿದಾಗ ಮೊದಲಿಗೆ ನೆನಪಿಗೆ ಬರುವುದೇ ಶ್ರೀಕೃಷ್ಣ ಮತ್ತು ಸುಧಾಮರ ಹೆಸರುಗಳು. ಇಂದಿನ ಸಂಚಿಕೆಯಲ್ಲಿ ನಾವು ತನ್ನ ಸ್ನೇಹಕ್ಕಾಗಿ ಒಂದಿಡಿ ಅಕ್ಕಿಯನ್ನು ತಿಂದು ಸಂಪತ್ತನ್ನು ನೀಡಿದ ಕೃಷ್ಣ ಮತ್ತು ಸುಧಾಮರ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಶ್ರೀಕೃಷ್ಣನಿಗೆ ಬಾಲ್ಯದಲ್ಲಿ ಅನೇಕ ಸ್ನೇಹಿತರಿದ್ದರೂ ಕೂಡ ಅದರಲ್ಲಿ ಸುಧಾಮನು ಅತ್ಯಂತ ಪ್ರಿಯನಾಗಿದ್ದನು. ಬಾಲ್ಯದಲ್ಲಿಯೇ ಶ್ರೀಕೃಷ್ಣನು ಸುಧಾಮನಿಗೆ ಯಾವುದೇ ತೊಂದರೆಯಾದರೂ ಸಹ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಭರವಸೆಯನ್ನು ನೀಡಿರುತ್ತಾನೆ. ಆ ಭರವಸೆಯನ್ನು ಕೃಷ್ಣನು ದೊಡ್ಡವನಾದ ಮೇಲೆ ಬಹಳ ಚೆನ್ನಾಗಿ ಪೂರೈಸುತ್ತಾನೆ. ಕೃಷ್ಣನು ತನ್ನ ಸ್ನೇಹಿತನಾದ ಸುಧಾಮನಿಗೆ ಹೇಗೆ ಸಹಾಯ ಮಾಡಿದೆ ಎಂದು ನೋಡೋಣ ಬನ್ನಿ. ಕೃಷ್ಣ ಮತ್ತು ಸುಧಾಮ ತಮ್ಮ ವಿದ್ಯಾಭ್ಯಾಸ ಮುಗಿದ ಮೇಲೆ ಬೇರೆಯಾಗುತ್ತಾರೆ. ನಂತರ ದೊಡ್ಡವರಾದ ಮೇಲೆ ಶ್ರೀಕೃಷ್ಣನು ದ್ವಾರಕೆಯ ರಾಜನಾಗುತ್ತಾನೆ ಮತ್ತು ಸುಧಾಮನು ಕಡು ಬಡವನಾಗಿರುತ್ತಾನೆ. ಸುಧಾಮನು ಮದುವೆಯಾಗಿ ಸಂಸಾರವನ್ನು ಬಡತನದಲ್ಲಿಯೇ ಸಾಗಿಸುತ್ತಾನೆ. ಹೀಗೆ ಸುಧಾಮನಿಗೆ ತನ್ನ ಬಡತನದಿಂದ ಕುಟುಂಬವನ್ನು ಪೋಷಿಸಲು ಸಹ ಸಾಧ್ಯವಾಗುವುದಿಲ್ಲ. ಆಗ ಸುಧಾಮನ ಪತ್ನಿ ಸುಶೀಲಾ ಅವನಿಗೆ ತನ್ನ ಬಾಲ್ಯ ಸ್ನೇಹಿತನಾದ ಕೃಷ್ಣನ ಬಳಿ ಸಹಾಯ ಕೇಳುವಂತೆ ಹೇಳುತ್ತಾಳೆ. ಇದನ್ನು ಮೊದಲಿಗೆ ಒಪ್ಪದ ಸುಧಾಮನು ನಂತರ ತನ್ನ ಬಡತನವನ್ನು ನೋಡಿ ಹಿಂಜರಿಯುತ್ತಾ ಕೃಷ್ಣನ ಬಳಿ ಹೋಗಿ ಸಹಾಯ ಕೇಳಲು ಮುಂದಾಗುತ್ತಾನೆ. ಸುಧಾಮನು ತನ್ನ ಬಳಿ ಇದ್ದ ಅವಲಕ್ಕಿಯನ್ನು ಬಟ್ಟೆಗೆ ಕಟ್ಟಿಕೊಂಡು ಕೃಷ್ಣನ ದ್ವಾರಕೆಯ ಅರಮನೆ ಕಡೆ ಹೊರಡುತ್ತಾನೆ. ಸುಧಾಮನು ದ್ವಾರಕೆಯ ಅರಮನೆಯ ದ್ವಾರಕ್ಕೆ ಬಂದಾಗ ದ್ವಾರಪಾಲಕರು ಅವನನ್ನು ಅರಮನೆಯೊಳಗೆ ಬಿಡುವುದಿಲ್ಲ. ನಂತರ ಸುಧಾಮನು ನಾನು ಕೃಷ್ಣನ ಬಾಲ್ಯ ಸ್ನೇಹಿತ ಎಂದು ಹೇಳಿದಾಗ ದ್ವಾರಪಾಲಕರು ಅದನ್ನು ನಂಬದೆ ಅವನನ್ನು ಗೇಲಿ ಮಾಡುತ್ತಾರೆ. ಕೊನೆಗೆ ದ್ವಾರಪಾಲಕರು ಸುಧಾಮನ ಬಗ್ಗೆ ಕೃಷ್ಣನ ಬಳಿ ಹೋಗಿ ಹೇಳುತ್ತಾರೆ. ಆಗ ಶ್ರೀಕೃಷ್ಣನು ಸಂತೋಷದಿಂದ ಅರಮನೆಯ ದ್ವಾರದ ಬಳಿ ಓಡಿ ಬರುತ್ತಾನೆ. ನಂತರ ಕೃಷ್ಣನು ಸುಧಾಮನನ್ನು ನೋಡಿ ತಬ್ಬಿಕೊಂಡು ಅರಮನೆಯ ಒಳಗೆ ಕರೆದುಕೊಂಡು ಹೋಗಿ ತನ್ನ ಸಿಂಹಾಸನದ ಮೇಲೆ ಕೂರಿಸಿ ಅವನ ಪಾದವನ್ನು ತೊಳೆಯುತ್ತಾನೆ. ಇದನ್ನು ನೋಡಿದ ಅರಮನೆಯಲ್ಲಿದ್ದ ಎಲ್ಲರೂ ಆಶ್ಚರ್ಯಪಡುತ್ತಾರೆ. ಆಗ ಕೃಷ್ಣನು ಅರಮನೆಯಲ್ಲಿದ್ದ ಎಲ್ಲರಿಗೂ ಸುಧಾಮನನ್ನ ಬಾಲ್ಯದ ಸ್ನೇಹಿತ ಎಂದು ಸಂತೋಷದಿಂದ ಪರಿಚಯ ಮಾಡಿಕೊಳ್ಳುತ್ತಾನೆ. ಕೃಷ್ಣನು ಸುಧಾಮನಿಗೆ ಅರಮನೆಗೆ ಬಂದ ಕಾರಣವನ್ನು ಕೇಳಿದಾಗ ಸುಧಾಮನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಕೃಷ್ಣನು ನನಗಾಗಿ ನೀನು ಏನು ತಂದಿದ್ದೀಯೆ ಎಂದು ಸುಧಾಮನನ್ನು ಕೇಳಿದಾಗ ಸುಧಾಮನು ತಾನು ತಂದಿದ್ದ ಅವಲಕ್ಕಿಯನ್ನು ತನ್ನ ಕೈಯಿಂದ ಮುಚ್ಚಿಕೊಳ್ಳುತ್ತಾನೆ. ಕೃಷ್ಣನು ಯಾವಾಗಲೂ ಚೇಷ್ಟೆಗಾರನಾಗಿದ್ದು ಸುಧಾಮನು ತಂದಿದ್ದ ಅವಲಕ್ಕಿಯನ್ನು ಕಿತ್ತುಕೊಂಡು ತಿನ್ನುತ್ತಾನೆ. ಇದಾದ ನಂತರ ಸುಧಾಮನು ತನ್ನ ಕಷ್ಟವನ್ನು ಕೃಷ್ಣನ ಬಳಿ ಹೇಳಲಾಗದೆ ತನ್ನ ಮನೆಯ ಕಡೆಗೆ ಹೊರಡುತ್ತಾನೆ. ಇದನ್ನೆಲ್ಲ ತಿಳಿದ ಕೃಷ್ಣನು ಸುಧಾಮನಿಗೆ ಗೊತ್ತಾಗದೆಯೇ ಅವನು ಗುಡಿಸಲಿನ ಬಳಿ ಹೋಗುವಷ್ಟರಲ್ಲಿ ಕಷ್ಟಗಳನ್ನು ಪರಿಹರಿಸುತ್ತಾನೆ. ಸುಧಾಮನು ತನ್ನ ಗುಡಿಸಲಿನ ಬಳಿ ಬಂದು ನೋಡಿದಾಗ ತನ್ನ ಬಡತನವೆಲ್ಲ ಮಾಯವಾಗಿ ಗುಡಿಸಲು ಅರಮನೆಯಾಗಿ ಬದಲಾಗಿರುತ್ತದೆ. ಅವನ ಹೆಂಡತಿಯು ಸಹ ರೇಷ್ಮೆ ಸೀರೆಯನ್ನು ಉಟ್ಟಿ ಸುಧಾಮನನ್ನು ಸ್ವಾಗತಿಸುತ್ತಾಳೆ. ಇದನ್ನೆಲ್ಲ ನೋಡಿದ ಸುಧಾಮನು ಆಶ್ಚರ್ಯದಿಂದ ಇದಕ್ಕೆಲ್ಲ ಕಾರಣ ಶ್ರೀಕೃಷ್ಣನೇ ಎಂದು ತಿಳಿಯುತ್ತದೆ. ನಂತರ ಸುಧಾಮನು ಕೃಷ್ಣನನ್ನು ನೆನೆಯುತ್ತಾ ತನ್ನ ಕುಟುಂಬದೊಂದಿಗೆ ಸಂತೋಷದಿಂದ ಕಾಲ ಕಳೆಯುತ್ತಾನೆ. ಕೃಷ್ಣನು ತನ್ನ ಸ್ನೇಹಿತ ಏನು ಕೇಳದೇ ಇದ್ದರೂ ಸಹ ಅವನ ಕಷ್ಟವನ್ನು ಅರಿತು ಅದನ್ನು ದೂರ ಮಾಡುತ್ತಾನೆ. ಶ್ರೀಕೃಷ್ಣನು ರಾಜನಾಗಿದ್ದರೂ ಸಹ ತನ್ನ ಬಡ ಸ್ನೇಹಿತನನ್ನು ಮರೆಯುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ನಿಜವಾದ ಸ್ನೇಹವನ್ನು ನೋಡುವುದೇ ಕಡಿಮೆಯಾಗಿದೆ. ಸ್ನೇಹದಲ್ಲಿ ಒಳ್ಳೆಯದು ಬಯಸುವುದಕ್ಕಿಂತ ದ್ರೋಹ ಬಗೆಯುವ ಸ್ನೇಹಿತರೇ ಹೆಚ್ಚಾಗಿದ್ದಾರೆ. ನಾವು ಶ್ರೀಕೃಷ್ಣ ಮತ್ತು ಸುಧಾಮನ ಸ್ನೇಹವನ್ನು ನೋಡಿ ಕಲಿಯುವುದು ಬಹಳ ಇದೆ. ಈ ವಿಡಿಯೋವನ್ನು ನೋಡಿದ ಎಲ್ಲರ ಸ್ನೇಹ ಚೆನ್ನಾಗಿ ಇರಲಿ ಎಂದು ಬಯಸುತ್ತಾ ಇಂದಿನ ಸಂಚಿಕೆಯನ್ನು ಮುಗಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.